ಅಮ್ಮ ಇವೇಟೋ
ಅವ್ರು ಯಾರೋ ನೀರು ಇದನ್ನ ಹಾಕಿದ್ರಂತೆ ಮೇಡಮ್, ವಾಟರ್ ಗ್ರೀಸರ್ ಹಾಕಿದ್ರಂತೆ. ಆ ಟೈಮಲ್ಲಿ ಏನೋ ಬೆಂಕಿ ಹಚ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ ಹೇಳ್ತಿದ್ದಾರೆ, ಬಟ್ ಇನ್ನೂ ಕ್ಲಾರಿಟಿ ಇಲ್ಲ. ಬೆಂಕಿ ಹಚ್ಕೊಂಡಿದ್ಕೆ ಸುಮಾರು ಸುಮಾರು ಹೊತ್ತು ಹೊಗೆ ಆಡ್ಬಿಟ್ಟಿದೆ, ಕೆಲವರಿಗೆ ಉಸಿರಾಡಕ್ ತೊಂದರೆ ಆಗ್ಬಿಟ್ಟಿದೆ, ಎಲ್ಲ ಮೇಲ್ಗಡೆ ಲಾಕ್ ಆಗ್ಬಿಟ್ಟಿದ್ದಾರೆ.
ಮಕ್ಕಳೆಲ್ಲ ರೆಸ್ಟ್ ಮಾಡಿದ್ವಿ ಮೇಡಮ್, ಎಲ್ಲ ಮೂರ್ ಮೂರ್ ಸಲ ಚೆಕ್ ಮಾಡಿದ್ವಿ.
ಇವ್ರ ಸ್ಟೂಡೆಂಟ್ಸ್ ಎಲ್ಲ ಏನ್ ಹೇಳ್ತಿದ್ದಾರೆ ಮೇಡಮ್, ಇಲ್ಲಿ ಒರಿಜಿನಲ್ ಸ್ವಿಚ್ ಬೋರ್ಡ್ಗಳು ಅವ್ರು ಯಾವ್ದು ಆಗ್ತಾ ಇಲ್ಲ ಅಂತ ಸುಮಾರು ಸಲ ಕಂಪ್ಲೇಂಟ್ ಮಾಡೋದು ನೆಗ್ಲೆಕ್ಟ್ ಮಾಡ್ತಿದ್ರಂತೆ. ಸೊ ಅದರಿಂದ ಏನೋ ಆಗಿದೆ ಅಂತ ಬಿಟ್ಟು ಈ ಸ್ಟೂಡೆಂಟ್ಸ್ಗಳು ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅದೇ ಅಲ್ಲ, ಬಂದ್ರು ಸುಮ್ನೆ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು, ಅದು ಎಷ್ಟೇ ಹೇಳಿದ್ರು ನಾವು ಕೇಳ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಹೇಳ್ತಿದ್ದಾರೆ.
ಏನಾಗಿತ್ತು, ಏನಾಯ್ತು?
ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಇದಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ.
ಮೇಲ್ಗಡೆ ಎಲ್ಲ ಹೊಗೆ ಹೋಗಿದೆಯಲ್ಲ?
ಹೊಗೆ ದಾರ್ತಲ್ಲ, ಕೂತು ತುಂಬಿಕೊಂಡು ಮಕ್ಕಳು ಗಾಬರಿ ಆಗಿರೋದಷ್ಟೇ, ಹೊಗೆ ತುಂಬಿಕೊಂಡಿದ್ದಷ್ಟೇ, ಯಾರಿಗೇನು ತೊಂದರೆ ಆಗಿಲ್ಲ.
ಯಾರು ತೊಂದರೆ ಆಗಿಲ್ಲ.
ಇಮಿಡಿಯೇಟ್ಲಿ ಪ್ರಿಕಾಷನ್ ತಗೊಂಡಿದ್ರೆ.
ಮುಂದೆ ನೋಡಿದ್ರೆ ಇಷ್ಟನ್ನೇ ಕ್ಲೀನ್ ಮಾಡಿಸ್ತಾ ಇದ್ದಾರೆ, ಒಳಗಡೆ ಏನ್ ಸರ್ ಮಾಡ್ತಾರೆ ಅವರು? ಈ ತರ ಸಣ್ಣ ಪುಟ್ಟದಾಗಿದೆ ಸರ್. ಪ್ರತಿ ಸಲ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅದನ್ನೇ ಹೇಳ್ತೀವಿ ಸರ್. ಆಕ್ಷನ್ ತಗೊಳ್ಳೋದು ಯಾವಾಗ ಆಕ್ಷನ್ ತಗೊಂತಾರೆ? ಸಮಸ್ಯೆನೇ ಸರ್. ಮ್ಯಾಮ್, ಈ ತರ ಸಣ್ಣ ಪುಟ್ಟದಾಗಿದೆ ಮ್ಯಾಮ್, ಫಸ್ಟ್ ಫ್ಲೋರ್ ಸಣ್ಣ ಪುಟ್ಟ ಆಗಿದೆ. ಅವ್ರಿಗೆ ಗೊತ್ತಿದೆ ಹಳೆ ವೈರಿಂಗ್ಸ್ ಅಂದ್ಬಿಟ್ಟು ಅವರೇ ಸ್ವತಃ ನಮಗೆ ಹೇಳಿದ, ನಾವ್ ಹೇಳಿಲ್ವಲ್ಲ ಮ್ಯಾಮ್. ನಮಗೆ ಹಳೆ ವೈರ್ ಯಾವ್ದು ಹೊಸ ವೈರ್ ಅಂತ ಯಾವ್ದು ಗೊತ್ತಿಲ್ಲ. ಅವರೇ ಹೇಳಿರೋದಕ್ಕೆ ಹಳೆ ವೈರ್ ಅಂತ ಗೊತ್ತಾದ್ಮೇಲೆ ಅವರೆಲ್ಲ ಕಂಪ್ಲೀಟ್ ಫಸ್ಟ್ ಸರಿ ಮ್ಯಾಮ್, ಇಷ್ಟು ದೊಡ್ಡದಾಗಿ ಇವಾಗ ಎಲ್ಲರೂ ಬಂದು ಕೇಳಿದಾಗ ಇದ್ ಮಾಡಿದ್ರೆ ಫಸ್ಟ್ ಸಣ್ಣ ಪುಟ್ಟ ಬಸ್ ಇವೆಲ್ಲ ಆಗ್ತಾನೆ ಇರಲಿಲ್ಲ.
ಮ್ಯಾಮ್, ಅವ್ರಿಗೆ ಸರಿ ಮಾಡ್ಸಕ್ ಆಗಿಲ್ಲ ಅಂದ್ರೆ ಬೇರೆಯವ್ರಿಗಾದ್ರೂ ಹೇಳ್ಬೇಕಿತ್ತು, ಮಾಡ್ಸಿ ಈ ತರ.
ಅದಕ್ಕೆ ಅಂತ ಸಂಬಂಧಪಟ್ಟಂತೆ ಅಲ್ಲ ಮೇಡಮ್,
ಬಟ್
ಮ್ಯಾಮ್, ಕೇಳಿ.
ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ.
ಒಬ್ಬೊಬ್ರಾಗಿ ಮಾತಾಡಮ್ಮ, ತಾವೆಲ್ಲ ಎಜುಕೇಟೆಡ್ ಇದ್ದೀರಾ, ಸ್ವಲ್ಪ ಸಮಾಧಾನಕ್ಕೆ
ಓಕೆ ಮೇಡಮ್, ಅದಕ್ಕೆ
ಅದಕ್ಕೋಸ್ಕರ ಅಲ್ವಾ ಮ್ಯಾಮ್ ಮಾಡ್ತಿರೋದು ನಾವು?
ಮಾತಾಡಿ, ಒಬ್ಬೊಬ್ರಾಗಿ ಮಾತಾಡಿ.
DC ಅವ್ರು ಬಂದವ್ರೆ, ಈಗ ಆವಾಗ ಹೇಳಿದೀವಿ, ಏನ್ ಮಾಡ್ಬೇಕದೆಲ್ಲ ಮಾಡ್ತಾರೆ. ನೀವು ತಲೆ ಬಿಸಿ ಮಾಡಿ. ಈಗ ಅವ್ರ ಗಮನಕ್ಕೆ ಬಂದಿದೆ, ಇದೊಂದೇ ಅಲ್ಲ, ಈಗ ಎಲ್ಲೆಲ್ಲ ಹಾಸ್ಟೆಲ್ಗಳವೆ ಏನೇನು ಆಗಿದೆಯಲ್ಲ ಅದೆಲ್ಲ ಅವ್ರ ಗಮನಕ್ಕೆ ಬಂದಿದೆ, ಅವರೆಲ್ಲ ಸರಿ ಮಾಡ್ತಾರೆ.
We will check thoroughly.
ತಲೆ ಬಿಸಿ ಮಾಡ್ತಾರೆ.
ಅಲ್ಲಿ ತನಕ ಯಾಕೆ ಬಿಟ್ಕೊಬೇಕು ಸರ್ ಅವರು?
ಮೇಡಮ್ ರೀ, ಪ್ರತಿ ಸಲ ವಾರ್ಡನ್ ಹೇಳ್ತಾರೆ, ಕೇರ್ಲೆಸ್ ಮಾಡ್ತಾರೆ, ಟೆಂಪ್ರರಿ ಮಾಡ್ತಾರೆ.
ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು? ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು?
ಯಾಕೆ ಬಿಟ್ಕೊ ಮ್ಯಾಮ್? ನೀವೇ ಹೇಳಿ.
ಇದನ್ನ ಲೋ ಲೆವೆಲ್ ಅಲ್ಲೆಲ್ಲ ಕ್ಲಿಯರ್ ಮಾಡಿದ್ರೆ ಮೇಡಮ್, ಈ ಸಮಸ್ಯೆ ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ.
ಇವೆಲ್ಲ
ಇಲ್ಲಮ್ಮ, ಈಗ ಯಾರಿಗೂ ಏನು ಆಗ್ಲಿಲ್ಲ.
ಅದೇ ಮೇಡಮ್, ಯಾರು
ಮ್ಯಾಮ್ ಆಗಿದ್ದಿದ್ರೆ ಮ್ಯಾಮ್, ಅದೇ ಯಾರೊಬ್ರು ಬಂದಿಲ್ಲ ಮ್ಯಾಮ್.
No, we will address to it.
Madam ಕೇಳಿ, ಎಷ್ಟು ದಿನ ಹಾಸ್ಟೆಲ್ ವಿಸಿಟ್ ಮಾಡ್ತಾರೆ ಕೇಳಿ
ಅವ್ರ ಪ್ರಾಣ ನೋಡ್ಕೊಂಡು ಅವ್ರು ಬಂದ್ರು.
We'll attend to it.
madam. Madam.
ನಮಸ್ಕಾರ. ಇವತ್ತು ಸಂಜೆ ಒಂದು 6 ಗಂಟೆಗೆ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸ್ ಅಲ್ಲಿ BH road ZP office ಹತ್ರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ ಹಾಸ್ಟೆಲ್ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್. ಸೊ ತಕ್ಷಣ 6:45ಗೆ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಈಗ ಒಂದು ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುಟ್ಟೋಗಿದೆ. ಯಾವ ರೀಸನ್ಗೆ ಅದು ಸುಟ್ಟೋಗಿದೆ ಅಂತ ಇನ್ನು ನಾವು ನೋಡಿಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟು ಮತ್ತೆ ಬೆಸ್ಕಾಮ್ ಅವರು ಇಬ್ರು ಕೂಡ ಇಲ್ಲಿ ಇದ್ದಾರೆ. ಅವರು ರೂಟ್ ಕಾಸ್ ಅನಾಲಿಸಿಸ್ ಮಾಡಬೇಕು, ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ. ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುಯೇಷನ್ ಪ್ರಾಸೆಸ್ ಅಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತೆ ಆತಂಕ ಆಗಿದೆ. ಸೊ ಅವರಿಗೆ ಏನೋ ನಾವು ಧೈರ್ಯ ತುಂಬಿದ್ದೀವಿ. ಈಗ ಏನೋ ಭಯ ಏನೂ ಇಲ್ಲ, ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಸ್ ನೋಡಿ ಅಟೆಂಡ್ ಮಾಡಿ, if possible ಇವತ್ತು ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ, ಸೊ that ಅವ್ರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗಡೆ ಮಾಡ್ತಾರೆ. ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಎಲ್ಲರೂ ಇದ್ದಾರೆ. We have to C ಈಗ ಯಾಕೆ ಹಿಂಗಾಗಿದೆ ಅಂತ. ಈಗ ಬೆಸ್ಕಾಮ್ ಅವರು ಮತ್ತೆ ಫೈರ್ ಡಿಪಾರ್ಟ್ಮೆಂಟು ನಾವೆಲ್ಲ ಇಲ್ಲಿ ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೇಳ್ತೀವಿ ಅನ್ನೋದನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀನಿ. Because ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ. ಸೊ ನಾವು ರೀಸನ್ ಅನ್ನು ನೋಡಬೇಕು, ಮಳೆಯಿಂದ ಬಂದಿರುತ್ತಾ ಅಥವಾ ಯಾವ ರೀಸನ್ ಇಂದ, ಅಥವಾ ಇನ್ನೊಬ್ರು ಹೇಳ್ತಾ ಇದ್ರು ಒಂದು ಗೀಸರ್ ಏನೋ ಒಳಗಡೆ ಇದಾಯಿತು ಅಂತ. We should see what is the reason. So ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದೀವಿ, ಈಗ ಹಾಸ್ಟೆಲ್ಸ್ ಎಲ್ಲ ಓಪನ್ ಮಾಡುವಾಗ ಎಲ್ಲ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ, ನೀರೆಲ್ಲ ಟೆಸ್ಟ್ ಮಾಡಿ ಅಂತ. ಇನ್ನು ಮುಂದೆ ಸರ್ಕ್ಯೂಟ್ ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ ಟೆಸ್ಟ್ ಮಾಡಿಸಿ ಆಮೇಲೆ ಇದು ಮಾಡಿ ಅಂತ ನಾನು ಸೂಚನೆ ಕೊಡ್ತೀನಿ. ಈ ಒಂದು ಘಟನೆಯಿಂದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೂಡ ತೊಂದರೆ ಆಗಿಲ್ಲ, ಎಲ್ಲರೂ ಎಲ್ಲ ಆರೋಗ್ಯವಾಗಿ ಇದ್ದಾರೆ. ಸೊ ಅವ್ರಿಗೆ ಏನಾದರೂ ಭಯ ಈ ಥರ, because all of them are school and college students. So ಅವ್ರು ಕೂಡ ನಾನು ಮಾತಾಡ್ತೀನಿ ಈಗ, ಏನು ಯಾವ ರೀತಿಯಲ್ಲಿ ಭಯ ಇಲ್ಲ ಅಂತ ನಾನು ಹೇಳ್ತೀನಿ.
ಎಷ್ಟು ಜನ ಮಕ್ಕಳಿದ್ದಾರೆ ಮೇಡಮ್?